ಶಶಿಧರ್ ಸಹ ಅವರು ಸಹ, ಹಾಗೆ ಸದಸ್ಯರಾದಂತಹ ಜಯಣ್ಣ, ಉತ್ಪಾದಕ ಸಂಘದ ಅಧ್ಯಕ್ಷರು ರಾಧಮ್ಮ ಅವರು ಸಹ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಾಯಿತು, ಸೊ ಕೆಲವು ಕಾರಣಗಳಿಂದ ಬಂದಿಲ್ಲ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸುರೇಶ್ ಅವರು ಸಹ ಈ ಕಾರ್ಯಕ್ರಮಕ್ಕೆ ಬಹಳಷ್ಟು ವೇದಿಕೆ ಮೇಲಿರುವ ನಮ್ಮ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾದ ರಾಜಣ್ಣ ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ವಿವಿಧ ಕ್ಲಸ್ಟರ್ಗಳಿಂದ ಹಾಗೂ ನಮ್ಮ ತಾಲೂಕಿನ ಎಲ್ಲಾ ಸಹ ಶಿಕ್ಷಕರು ತೀರ್ಪನ್ನು ನೀಡಲು ಬಂದಿದ್ದಾರೆ. ಅವ್ರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಕೋರೋಣ, ಸ್ವಾಗತವನ್ನ ಕೋರೋಣ. ಊರಿನ ಗ್ರಾಮಸ್ಥರು, ಹಿರಿಯರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರೋಣ. ಹಾಗೆ ಸೊ ಬಿಸಿ ಊಟವನ್ನು ತಯಾರಿಸಲು ನಮ್ಮ ಅಡುಗೆಯವರು ಮುಖ್ಯ. ಯಾವುದೇ ಕಾರ್ಯಕ್ರಮ ಆಗಲಿ ಅವರು.
ಜ್ಞಾನದಾತೆ ನಮೋಸ್ತುತೆ, ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ.
ಕೈ ಬರಹ, ಮುದ್ದಾದಂತಹ ಕೈ ಬರಹ ಯಾರು ಚೆನ್ನಾಗಿ ಬರೀತಾರೆ ನಿಮಗೆ ಒಂದು ಶೀಟ್ ಕೊಡ್ತೀವಿ ಮತ್ತು ಒಂದು ಪ್ಯಾರಾಗ್ರಾಫ್ ಕೊಡ್ತೀವಿ. ಆ ಪ್ಯಾರಾಗ್ರಾಫ್ ನೋಡ್ಕೊಂಡು ನೀವು ಬರಿಬೇಕಾಗುತ್ತೆ. ಮುದ್ದಾದಂತಹ ಬರವಣಿಗೆ ಮಾಡಬೇಕಾದ್ರೆ ಕೆಲವು ನಿಯಮಗಳಿರ್ತವೆ. ಏನು ಚಿಹ್ನೆ, ಲೇಖನ ಚಿಹ್ನೆಗಳನ್ನು ಬಳಸಬೇಕಾಗುತ್ತೆ. ನೀವು ಆ ಲೇಖನ ಚಿಹ್ನೆಗಳನ್ನು ಬಳಸ್ಕೊಂಡು ಉತ್ತಮವಾದಂತಹ ದುಂಡಾದಂತಹ ಅಕ್ಷರಗಳನ್ನು ಯಾರು ಬರೀತಾರೆ ಅಂತಹವನ್ನು ತೀರ್ಪುಗಾರರು ಆಯ್ಕೆ ಮಾಡ್ತಾರೆ. ಅಂತಹವ್ರಿಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನ ಇರುತ್ತೆ. ಮತ್ತು ಅದರಲ್ಲಿ ಕ್ಯಾಲಿಗ್ರಫಿ ಅಂತ ಇದೆ, ಅಂದರೆ ಇಂಗ್ಲೀಷಲ್ಲಿ ಕರ್ಸಿವ್ ರೈಟಿಂಗ್ ಅಂತ ಬರುತ್ತೆ. ಆ ಕರ್ಸಿವ್ ರೈಟಿಂಗ್ ಬರೆಯುವಂತಹ ವಿಧಾನ ಯಾರು ಉತ್ತಮವಾಗಿ ಬರೀತಾರೆ ಅವರಿಗೆ ಬಹುಮಾನ ಇರುತ್ತೆ. ನೆಕ್ಸ್ಟು ಟ್ರೆಷರ್ ಹಂಟ್ ಅಂತ, ಅಂದರೆ ಮೆಮೊರಿ ಪರೀಕ್ಷೆ. ಮೆಮೊರಿ ಪರೀಕ್ಷೆಯಲ್ಲಿ ವಸ್ತುಗಳನ್ನು ಇಟ್ಟು ಅದನ್ನು ನೀವು ಲಿಸ್ಟ್ ಮಾಡೋವಂಥದ್ದು. ಅದಾದ ನಂತರ ಸಂತೋಷದಾಯಕ ಗಣಿತ. ಸಂತೋಷದಾಯಕ ಗಣಿತ ಅಂತಂದರೆ ಉದಾಹರಣೆಗೆ ಒಬ್ಬರು ರಾಣಿ ಅನ್ನು ಆಯ್ಕೆ ಮಾಡಿ ಕೂರಿಸ್ತಾರೆ ನಿಮ್ಮ ಟೀಚರು. ಕೂರಿಸಿ ಅವರು ಬ್ಲ್ಯಾಕ್ ಬೋರ್ಡ್ ಮೇಲೆ ಯಾವುದೋ ಒಂದು ಸಂಖ್ಯೆಯನ್ನು ಬರೆದಿರ್ತಾರೆ. ನಿಮಗೆ ಫ್ಲ್ಯಾಶ್ ಕಾರ್ಡು ಇಟ್ಟಿರ್ತಾರೆ, ಏಕ 1ರಿಂದ ಒಂದು 70 ತನಕ ಸಂಖ್ಯೆ. ಬ್ಲ್ಯಾಕ್ ಬೋರ್ಡ್ ಮೇಲೆ ಒಂದು ಅಂಕೆ ಬರೆದಿರ್ತಾರೆ, +1 ಅಂತ. ಅರ್ಥ ಆಗ್ತಾ ಇದಾ? +1 ಅಂತ ಬರೆದಿರ್ತಾರೆ. ರಾಣಿ ನಾನೀಗ 20ನ್ನು ಸೂಚಿಸ್ತೀನಿ ಅಂತ ಹೇಳ್ತಾರೆ. ನೀವು ಆ 20 ಹೇಳಿದಾಗ +1 ಆ್ಯಡ್ ಮಾಡಿ ಸಂಖ್ಯೆಯನ್ನು ತರಬೇಕಾಗುತ್ತೆ. ಯಾವ ಸಂಖ್ಯೆ ತರಬೇಕು? ಈಗ ನಾನು ರಾಣಿ ಅಂದ್ಕೊಳ್ಳಿ, ಬ್ಲ್ಯಾಕ್ ಬೋರ್ಡ್ ಮೇಲೆ ಒಂದು ಬರೆದಿದ್ದೀನಿ, ಆ ಒಂದನ್ನು ಸೇರಿ ನೀವು ಮುಂದಿನ ಸಂಖ್ಯೆನ ತರಬೇಕು. ಈಗ ನಾನು ಸಂಖ್ಯೆ 11 ಹೇಳ್ತೀನಿ.
FLN kalikahabba ಅಂತ ಮಾಡ್ತಾ ಇದ್ದೀವಿ. ಸೊ ಇದ್ರ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳು ಫಂಡಮೆಂಟಲ್ ಲಿಟರೇಸಿ ಅಂಡ್ ನ್ಯೂಮರಸಿ ಅಂತ ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ. ಬುನಾದಿ ಅಕ್ಷರ ಜ್ಞಾನ ಮತ್ತು ಸಂಖ್ಯಾಜ್ಞಾನ ಕಲಿಸೋದಾಗಿರುತ್ತೆ ಈ ಕಾರ್ಯಕ್ರಮದ ಉದ್ದೇಶ. ಸೊ ವರ್ಷ ಪೂರ್ತಿ ಏನ್ ಮಾಡೋದಪ್ಪ ಅಂದ್ರೆ, ನಮ್ಮ ಇಲಾಖೆಯವರು ಇಷ್ಟು ಕಲಿಕೆಯಲ್ಲಿ ಸ್ವಲ್ಪ ಹಿಂದುಳಿದ ಮಕ್ಕಳಿಗೆ ಇಷ್ಟಿಷ್ಟು ಸಾಮರ್ಥ್ಯವನ್ನು ಕಲಿಸಬೇಕು. ಆ ಕಲಿಸಿರೋ ಮಕ್ಕಳನ್ನ ಇವತ್ತು ಏನ್ ಮಾಡ್ಬೇಕು, ಅವ್ರಿಗೆ ಪ್ರಶಂಸೆ ಮಾಡಬೇಕು. ಸೊ ನಮ್ಮ ಶಾಲೆಯಲ್ಲಿ ಎಲ್ಲಾ ಮಕ್ಕಳು ಇರ್ತಾರೆ, ಎಲ್ಲಾ ತರದವರು ಇರ್ತಾರೆ. 30% ಇಂದ ಹಿಡಿದು 90% ಮಕ್ಕಳು ಇರ್ತಾರೆ. ಆ ಮಕ್ಕಳಲ್ಲಿ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಏನಾದ್ರು ವಿಶೇಷ ತರಗತಿಗಳು ನಾವು ಶಾಲೆಗಳಲ್ಲಿ ಮಾಡ್ತಾ ಹಮ್ಮಿಕೊಳ್ತಾ ಇದೀವಿ, ಶಿಕ್ಷಕರು ಎಲ್ಲರೂ ಸಹ. ಸೊ ಆ ಕಾರ್ಯಕ್ರಮ ಭಾಗವಹಿಸಿದ ಮಕ್ಕಳಿಗೆ ಅವ್ರ ಅಚೀವ್ಮೆಂಟ್ ಟೆಸ್ಟ್ ಮಾಡೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ನಮ್ಮ ಘನ ಸರ್ಕಾರ ಹಮ್ಮಿಕೊಂಡು ಇವತ್ತು ನಾವು ಎಲ್ಲ ಇಡೀ ಕರ್ನಾಟಕದ ಎಲ್ಲಾ ಕಡೆನೂ ಸಹ ಎಲ್ಲಾ ಕ್ಲಸ್ಟರ್ ಸಹ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಸೊ ಇಲ್ಲಿ ಮುಖ್ಯವಾಗಿ ಏನ್ ಮಾಡ್ತಾ ಇದೀವಪ್ಪ ಅಂದ್ರೆ, ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಇನ್ನೊಂದು ಸ್ವಲ್ಪ ಹೊತ್ತು 7 ಇದ್ದೀವಿ. ಗಟ್ಟಿ ಓದು ಆಗಿರ್ಬೋದು, ಬರವಣಿಗೆ ಆಗಿರ್ಬೋದು, ನೀವು ಕಥೆ ಹೇಳೋದಾಗಿರ್ಬೋದು, ಆಮೇಲೆ ಏನ್ ಮತ್ತೆ ರಸಪ್ರಶ್ನೆ ಆಗುತ್ತೆ, ಆಮೇಲೆ ನಿಮ್ಗೆ ಮೆಮೊರಿ ಪರೀಕ್ಷೆ ಏನಪ್ಪಾ ಅಂದ್ರೆ ಒಂದು ವಸ್ತುಗಳಿಕ್ಕಿರ್ತೀವಿ, ಆಮೇಲೆ ನೆನೆಸ್ಕೊಂಡು ಬಂದು ಅವ್ರನ್ನ ಪಟ್ಟಿ ಮಾಡೋದಾಗಿರ್ಬೋದು, ಹೌದಲ್ಲ? ಆಮೇಲೆ ನೀವೊಂದು ಕತೆ ಕಟ್ಟೋದು. ಸೊ ಇಲ್ಲೇನಪ್ಪಾ ಅಂದ್ರೆ ನಮ್ಮ ಮಕ್ಕಳಲ್ಲಿ ಇರುವಂತಹ ಕೌಶಲ್ಯವನ್ನು ಹೊರತೆಗಿಬೇಕು. ಸೊ ಕಾರ್ಯಕ್ರಮ ಏನಪ್ಪ ಅಂದ್ರೆ ನಮ್ಮ ಶಾಲೆಯಲ್ಲಿ ನಡೆಸಿರ್ತಾರಲ್ಲ ಇಷ್ಟು ಜನ ಟೀಚರ್ಸು, ಸೊ ಅವ್ರಿಗೊಂದು ಗುರ್ತು ಮಾಡ್ಬಿಟ್ಟು ಮಕ್ಕಳು ಯಾರು ಚೆನ್ನಾಗಿರ್ತಾರೋ ಅವರಿಗೆ ಪ್ರೈಸ್ ಮುಖಾಂತರ ಮಾಡಿದ್ರೆ ಮುಂದೊಂದ್ ದಿನ ನಿಮ್ಮ ಶಾಲೆಯಲ್ಲಿ ಯಾವುದೇ ಮಕ್ಕಳು ಸಹ FLN ಮಕ್ಕಳು ಇರದಂಗೆ ನೋಡ್ಕೊಂಡು ಆ ಶಾಲೆಯನ್ನು ಏನ್ ಮಾಡ್ಬೇಕು, ಅದು 100% FLN ಸಾಧಿಸಿದ ಶಾಲೆ ಅಂತ ಘೋಷಣೆ ಮಾಡ್ಬೇಕಂತ ನಮ್ಮ ಸರ್ಕಾರ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮನ ಅನುಷ್ಠಾನ ಮಾಡೈತೆ. ಇಂದು ಸಹ ನಮ್ಮ ಏಳು ಕಷ್ಟದಲ್ಲಿ ಸಹ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇಲ್ಲೆಲ್ಲರೂ ಸಹ ಮಕ್ಕಳು ಚೆನ್ನಾಗಿ ಭಾಗವಹಿಸಿ ನಿಮ್ಮ ಶಾಲೆಗೆ ಮತ್ತು ನೀವು ಚೆನ್ನಾಗಿ ಕಲ್ತಿದಂತ ದೃಢೀಕರಣವನ್ನು ಮಾಡಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಈ ಮೂಲಕ ಕೋರ್ಕೊ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.